ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಹೊಯ್ಸಳರು ತಮ್ಮ ರಾಜ್ಯದ ಎಲ್ಲ ಕಡೆ ಅದ್ಭುತವಾದ ಸುಂದರವಾದ ಕಲಾಕೃತಿಗಳನ್ನು ಹೊಂದಿರುವಂತಹ ಶಿಲಾ ದೇಗುಲಗಳನ್ನು ನಿರ್ಮಿಸಿದ್ದಾರೆ. ಅದರಲ್ಲಿ ಹಾಸನ ತಾಲೂಕು ಮೊಸಳೆ ಹೊಸಹಳ್ಳಿಯಲ್ಲಿರುವಂತಹ ಮೊಸಳೆ ಗ್ರಾಮದ ಅವಳಿ ದೇವಸ್ಥಾನಗಳು ಕೂಡ ಸೇರಿವೆ. ಕೇಶವ ದೇವಸ್ಥಾನ ಹಾಗೆ ನಾಗೇಶ್ವರ ದೇವಸ್ಥಾನ, ಒಂದು ವಿಷ್ಣು ಟೆಂಪಲ್, ಇನ್ನೊಂದು ಶಿವ ಟೆಂಪಲ್. ಎರಡನ್ನೂ ನಿರ್ಮಾಣ ಮಾಡಲಾಗಿದೆ. ಎರಡರಲ್ಲೂ ಅದ್ಭುತವಾದ ಕಲಾಕೃತಿಗಳನ್ನು ನಿರ್ಮಿಸಲಾಗಿದೆ. ಸುಂದರವಾದ ಮೂರ್ತಿಗಳನ್ನು ಕೆತ್ತಲಾಗಿದೆ. ಕುಸುರಿ ಕೆಲಸಗಳನ್ನು ಸಹ ಇಲ್ಲಿ ನೋಡಬಹುದು. ಸೂಕ್ಷ್ಮವಾಗಿ ಶಿಲ್ಪಿಗಳು ಎಲ್ಲ ಕೆತ್ತನೆಗಳನ್ನು ಮಾಡಿದ್ದಾರೆ. ಕಣ್ಣಿಗೆ ಮನಸ್ಸಿಗೆ ಆನಂದವಾಗುತ್ತದೆ. ಈ ಎರಡೂ ದೇಗುಲಗಳಲ್ಲೂ ಇರುವಂತಹ ಶಿಲ್ಪಕಲೆಯನ್ನು ಕಣ್ತುಂಬಿಕೊಳ್ಳುವುದು ಮನಸ್ಸಿಗೆ ಆನಂದವನ್ನು ಕೊಡುವಂತಹ ವಿಚಾರ. ಇಲ್ಲಿಗೆ ಹೋಗುವುದು ಸ್ವಲ್ಪ ಪ್ರಯಾಸವೇ. ಯಾಕೆ ಅಂತ ಹೇಳಿದ್ರೆ, ಹಾಸನ ಮತ್ತು ಹೊಳೆನರಸೀಪುರ ಮಧ್ಯದಲ್ಲಿ ಒಂದು ತಿರುವು ಬರುತ್ತೆ. ಆ ತಿರುವಿನಲ್ಲಿ ಒಳ ಹೋದರೆ, ಅಲ್ಲಿ ಸ್ವಲ್ಪ ದೂರ ಹೋದರೆ ಒಂದೆರಡು ಪುಟ್ಟ ಗ್ರಾಮಗಳು, ಆನಂತರ ಮೊಸಳೆಯ ದೇವಸ್ಥಾನ, ಅವಳಿ ದೇವಸ್ಥಾನ. ಈ ಅವಳಿ ದೇವಸ್ಥಾನವನ್ನು ನಾನು ವಿಡಿಯೋ ಮಾಡಿ ತುಂಬ ದಿನ ಆಯಿತು. ಅಲ್ಲಿ ಅಬ್ಜೆಕ್ಷನ್ ಮಾಡಿದ್ರು ಮಾಡಬಾರ್ದು ಅಂತ ಹೇಳಿ. ಆದರೂ ಸಹ ತುಂಬ ದಿನಗಳ ನಂತರ ಕೊನೆ ಪಕ್ಷ ಹೊರ ಪ್ರಪಂಚಕ್ಕೆ ಯಾರಿಗಾದರೂ ಗೊತ್ತಾಗಲಿ, ಯಾರಾದರೂ ಬಂದು ನೋಡಲಿ ಅನ್ನೋ ಒಂದು ಇತಿಹಾಸ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಲಿ, ನಮ್ಮ ಪೂರ್ವಿಕರು ಏನನ್ನು ಕೊಟ್ಟು ಹೋಗಿದ್ದಾರೆ ಈ ಜಗತ್ತಿಗೆ ಎಂಬುದನ್ನು ಅರಿತುಕೊಳ್ಳಲಿ ಎಂಬ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಯಾರೇ ಬಂದರೂ ಕೂಡ ಅಲ್ಲಿ ವಿಡಿಯೋ ಮಾಡಬೇಡಿ. ಜೊತೆಗೆ ಈ ದೇವಸ್ಥಾನವನ್ನು ಹಾಳು ಮಾಡುವಂತಹ, ಅದಕ್ಕೆ ಕೇಡನ್ನು ಮಾಡುವಂತಹ ಯಾವ ಕೆಲಸವನ್ನು ದಯವಿಟ್ಟು ಮಾಡಬೇಡಿ.